ಹಾಯ್ ಹಲೋ ವಿದ್ಯಾರ್ಥಿಗಳೇ, ನಾನು ನಿಮ್ಮ Manjunath sir, Let's Crack Now YouTube channel ವತಿಯಿಂದ. ಪ್ರಿಯ ವಿದ್ಯಾರ್ಥಿಗಳೇ, ಕಳೆದ ವಿಡಿಯೋದಲ್ಲಿ ನಾವೇನು ಮಾಡಿದ್ವಿಪ್ಪ ಅಂತಂದ್ರೆ ನವೋದಯ ಹಾಗೂ ಮೊರಾರ್ಜಿ ಪರೀಕ್ಷೆಗಾಗಿ ಸೊ ಕನ್ನಡ ವ್ಯಾಕರಣ ಸರಣಿಯನ್ನು ಪ್ರಾರಂಭ ಮಾಡಿದ್ವಿ. ಸೊ ಕನ್ನಡ ವ್ಯಾಕರಣ ಸರಣಿ ಒಂದನ್ನು ನಾವು ಕಳೆದ ವಿಡಿಯೋದಲ್ಲಿ ಈಗ ಆಲ್ರೆಡಿ ನೋಡಿದ್ದೀವಿ ವಿದ್ಯಾರ್ಥಿಗಳೇ. ಸೊ ಇದುವರೆಗೂ ಆ ಒಂದು ಮೊದಲನೇ ವಿಡಿಯೋ ಸರಣಿಯನ್ನು ಯಾರು ನೋಡಿಲ್ಲ ಅವರು ಆ ಒಂದು ವಿಡಿಯೋ ಸರಣಿಯನ್ನು ನೋಡ್ಕೊಂಡು ಬರಬೇಕಂತಂದೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ, ಸೊ ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತಿನ ಒಂದು ತರಗತಿ ಒಳಗೆ ನಾವೇನು ಮಾಡೋಣಪ್ಪ ಅಂತಂದ್ರೆ ಗುಣಿತಾಕ್ಷರಗಳನ್ನು ಅಧ್ಯಯನ ಮಾಡ್ತಾ ಹೋಗೋಣ. ಸೊ ಇಲ್ಲಿ ಗುಣಿತಾಕ್ಷರ, ಈ ಗುಣಿತಾಕ್ಷರಗಳಿಗೆ ಇನ್ನೊಂದು ಅಕ್ಷರದೊಳಗೆ ನೋಡಿಲೆ ವರ್ಣಮಾಲೆ ಕಾನ್ಸೆಪ್ಟನ್ನು ನಾವು ಕಳೆದ ವಿಡಿಯೋದಲ್ಲಿ ನೋಡಿದ್ದೀವಿ, ಹೌದ್ರಿ? ಸೊ ಹಾಗಾದ್ರೆ ಇವತ್ತಿನ ಒಂದು ಕಾನ್ಸೆಪ್ಟಲ್ಲಿ ನಾವೇನು ಮಾಡೋಣಪ್ಪ ಅಂತಂದ್ರೆ ಗುಣಿತಾಕ್ಷರಗಳನ್ನು ತಿಳ್ಕೊಳ್ತಾ ಹೋಗೋಣ. ಈ ಗುಣಿತಾಕ್ಷರಗಳಿಗೆ ಇನ್ನೊಂದು ಹೆಸರೊಳಗೆ ನಾವೇನು ಕರಿತೀವಪ್ಪ ಅಂತಂದ್ರೆ ಕಾಗುಣಿತಾಕ್ಷರಗಳು ಅಂತಂದು ಸಹಿತ ಕರಿತಾ ಹೋಗ್ತಿದ್ದೀವಿ, ಹೌದ್ರಿ? ಈ ಕಾಗುಣಿತಾಕ್ಷರ ಅಂತಂದ್ರೆ ಏನು ಅಥವಾ ಗುಣಿತಾಕ್ಷರ ಅಂದ್ರೆ ಏನು ಅಂತಂದ್ರೆ, ಸೊ ವ್ಯಂಜನಕ್ಕೆ ಸ್ವರ ಸೇರಿದಾಗ ಆಗುವ ಅಕ್ಷರಕ್ಕೆ ನಾವು ಗುಣಿತಾಕ್ಷರ ಅಂತಂದೇಳಿ ಕರಿತಾ ಹೋಗ್ತಿದ್ದೀವಿ. ಅಥವಾ ನಿಮಗೆ ಇನ್ನೂ ಭಾಳ ಸಿಂಪಲ್ಲಾಗಿ ಹೇಳಬೇಕಪ್ಪ ಅಂತಂದ್ರೆ ವ್ಯಂಜನಗಳಿಗೆ ಸ್ವರಗಳು ಸೇರಿ ಗುಣಿತಾಕ್ಷರಗಳು ಆಗುತ್ತವೆ, ಹೌದಾ? ವ್ಯಂಜನಗಳಿಗೆ ಸ್ವರಗಳು ಸೇರಿದಾಗ ಗುಣಿತಾಕ್ಷರಗಳು ಆಗ್ತವು, ಹೌದ್ರಿ? ಸರಿ, ಹಾಗಾದ್ರೆ ಈ ಒಂದು ಗುಣಿತಾಕ್ಷರಗಳು ಯಾವ ರೀತಿಯಾಗಿ ನಮ್ಗೆ ಉತ್ಪತ್ತಿ ಆಗ್ತಾ ಹೋಗ್ತದಪ್ಪ ಅಂತಂದ್ರೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಾವಿಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀವಿ ನೋಡ್ರಿ. ಓಕೆ, ಸೊ ಭಾಳ ಕ್ಲಿಯರ್ ಆಗಿದೆ ಅಂತಂದೇಳಿ ನಾನು ಅಂದ್ಕೊಳ್ತೀನಿ. ಸೊ ವ್ಯಂಜನ ಪ್ಲಸ್ ಸ್ವರ is equal to ಗುಣಿತಾಕ್ಷರ ಅಂತಂದೇಳಿ ನಾವು ಅಲ್ಲಿ ಮಾಡಿದ್ವಿ. ಸೊ ಏನಪ್ಪ ಅಂತಂದ್ರೆ ವ್ಯಂಜನಗಳಿಗೆ ಸ್ವರಗಳು ಸೇರಿದಾಗ ಗುಣಿತಾಕ್ಷರಗಳು ಉಂಟಾಗ್ತವು. ಸೊ ಇಲ್ಲಿ ಕ ಪ್ಲಸ್ ಅ ಕ ಆಗತ್ತಾ, ಕ ಪ್ಲಸ್ ಆ ಕ ಆಗತ್ತಾ, ಸೊ ಕ ಪ್ಲಸ್ ಇ ಕಿ ಆಗತ್ತಾ, ಕ ಪ್ಲಸ್ ದೊಡ್ಡ ಇ ಕಿ ಆಗತ್ತಾ, ಕ ಪ್ಲಸ್ ಉ ಕು ಆಗುತ್ತಾ, ಕ ಪ್ಲಸ್ ಉ ಕು ಆಗುತ್ತಾ, ಕ ಪ್ಲಸ್ ರು ಕೃ ಆಗುತ್ತಾ. ಸೊ ಅದೇ ರೀತಿಯಾಗಿ ಈ ಒಂದು ಸರಣಿಯನ್ನು ನಾವಿಲ್ಲಿ ಪೂರ್ಣ ಮಾಡಿದ್ದೀವಿ, ಹೌದ್ರಿ? ಸೊ ಈ ಸರಣಿಯನ್ನು ಪೂರ್ಣ ಮಾಡಿದ್ದೀವಿ. ಸೊ ಕ ಪ್ಲಸ್ ಎ ಕೆ, ಕ ಪ್ಲಸ್ ಎ ಕೆ, ಕ ಪ್ಲಸ್ I ಕೈ, ಕ ಪ್ಲಸ್ ಓ ಕೋ, ಕ ಪ್ಲಸ್ ಓ ಖೋ, ಕ ಪ್ಲಸ್ ಔ ಕೌ, ಕ ಪ್ಲಸ್ ಅನುಸ್ವಾರ. ನೋಡ್ರಿ, ಇದನ್ನು ನಾವು ಏನು ಕರಿಬೇಕಪ್ಪ ಅಂತಂದ್ರೆ ಕ ಪ್ಲಸ್ ಅನುಸ್ವಾರ ಅಂತಂದೇಳಿ ಕರಿಬೇಕು. ಓಕೆ, ಕಕ್ಕೊಂದು ಅನುಸ್ವಾರ ಸೇರಿದ್ರೆ ಕಮ್ಮಾಗತ್ತಾ, ಕಕ್ಕೊಂದು ವಿಸರ್ಗ ಸೇರಿದ್ರೆ ಕಹ ಆಗತ್ತಾ, ಹೌದ್ರಿ? ಸೊ ಹಾಗಾದ್ರೆ ಇದನ್ನು ಯಾರೆಲ್ಲ ವಿದ್ಯಾರ್ಥಿಗಳು ನವೋದಯ ಹಾಗೂ ಮೊರಾರ್ಜಿ ಪರೀಕ್ಷೆಯನ್ನು ಬರಿತಾ ಇದ್ದೀರಿ, ಆ ವಿದ್ಯಾರ್ಥಿಗಳು ನೀವೇನು ಮಾಡ್ಬೇಕಪ್ಪ ಅಂತಂದ್ರೆ ಆ ಒಂದು ಕಾಗುಣಿತಾಕ್ಷರಗಳು ಕದಿಂದ ಲದವರೆಗಿರ್ತಕ್ಕಂಥ ಎಲ್ಲ ಕಾಗುಣಿತಾಕ್ಷರಗಳನ್ನ ನೀವು ಈ ಒಂದು ಪ್ಯಾಟರ್ನ್ ಒಳಗೆ, ನಾನೀಗ ಯಾವ ರೀತಿಯಾಗಿ ಬರ್ದು ತೋರಿಸಿದ್ದೀನಿ ನಿಮ್ಗೆ, ಸೊ ಈ ಒಂದು ಪ್ಯಾಟರ್ನ್ ಒಳಗೆ ನೀವೇನು ಮಾಡ್ಬೇಕಪ್ಪ ಅಂದ್ರೆ ನಿಮ್ಮ ಮನೆಯೊಳಗೆ ಬರೆದು ಅದನ್ನು ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಮ ಒಂದು ಮೊರಾರ್ಜಿ ಹಾಗೂ ನವೋದಯ ಪರೀಕ್ಷೆಗೆ ಬಹಳಷ್ಟು ಅನುಕೂಲ ಆಗುತ್ತಾ ಅಂತಂದು ಹೇಳಿ ಹೇಳ್ತಾ, ಸೊ ಹಾಗಾದ್ರೆ ಈ ಒಂದು ಕಾಗುಣಿತದ ಮೇಲೆ ನಮಗೆ ಯಾವ ರೀತಿ ಪ್ರಶ್ನೆಗಳನ್ನು ಕೇಳ್ತಾನ, ಹೌದ್ರಿ? ಯಾವ ರೀತಿ ಪ್ರಶ್ನೆಗಳನ್ನು ಕೇಳ್ತಾನಪ್ಪ ಅಂತಂದ್ರೆ ನಾನಿಲ್ಲೇ ಈಸಿ ಆದ ಅಂದರೆ ಇವನ್ನ ಯಾವ ರೀತಿ ಪ್ರಶ್ನೆಗಳನ್ನು ಕೇಳ್ತಾನಪ್ಪ ಅಂತಂದ್ರೆ ನಿಮ್ಗೆ ಕೊಟ್ಟಿರುವ ನಾಲ್ಕು ಉತ್ತರಗಳಲ್ಲಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಬರೀ ಅಂತ ಕೇಳ್ತಾನೆ, ಹೌದ್ರಿ? ಕೊಟ್ಟಿರುವ ನಾಲ್ಕು ಉತ್ತರಗಳಲ್ಲಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಬರೀ. ಸೊ ಒಂದೇ ಇದನ್ನ ಕ್ವಶನ್ ಹೆಂಗೆ ಕೇಳ್ತಾನಪ್ಪ ಅಂತಂದ್ರೆ, ಸೊ ಇಲ್ಲಿ ನೋಡ್ಬೋದು ನೀವು, ಅರಸ ಪದವನ್ನು ಬಿಡಿಸಿ ಬರೆದಾಗ, ಹೌದ್ರಿ? ಅರಸ ಪದವನ್ನು ಬಿಡಿಸಿ ಬರೆದಾಗ ಅಂತಂದು ಹೇಳ್ಬಿಟ್ಟು, ಸೊ ಅರಸ ಪದವನ್ನು ಬಿಡಿಸಿ ಬರೆದಾಗ ಅಂತಂದು ಹೇಳಿ ಅಲ್ಲಿ ನಾಲ್ಕು ಆಪ್ಷನ್ಗಳನ್ನು ಕೊಡ್ತಾನೆ ವಿದ್ಯಾರ್ಥಿಗಳೇ, ಹೌದ್ರಿ? ನಾಲ್ಕು ಆಪ್ಷನ್ಗಳಲ್ಲಿ ಮೂರು ಆಪ್ಷನ್ಗಳು ತಪ್ಪಾಗಿರ್ತವ, ಒಂದು ಆಪ್ಷನ್ ಸರಿಯಾಗಿರ್ತದೆ. ಹಾಗಾದ್ರೆ ನೀವು ಸರಿಯಾದ ಆಪ್ಷನನ್ನು ಹುಡುಕ್ಬೇಕಪ್ಪ ಅಂತಂದ್ರೆ ನೀವು ಏನು ಮಾಡ್ಬೇಕಪ್ಪ ಅಂತಂದ್ರೆ, ಸೊ ಈ ರೀತಿ ನಿಮಗೆ ಮೊದಲು ಇದು ಗೊತ್ತಿರ್ಬೇಕು, ಈ ಪ್ಯಾಟ್ರನ್ ಗೊತ್ತಿರ್ಬೇಕು. ಈ ಪ್ಯಾಟ್ರನ್ ಯಾರಿಗೆ ಗೊತ್ತಿರ್ತೈತಿ ಅವ್ರು ನೀವೇನು ಮಾಡ್ತೀರಪ್ಪ ಅಂತಂದ್ರೆ ಸರಳವಾಗಿ ಅದನ್ನು ಬರಿತೀರಿ. ಸೊ ನೋಡ್ರಿ ಬೇಕಾರೆ ಫಾರ್ ಎಕ್ಸಾಂಪಲ್ ಏನಪ್ಪ ಅಂತಂದ್ರೆ ಅರಸ ಪದವನ್ನು ಬಿಡಿಸಿ ಬರೆದಾಗ, ಅರಸ ಪದವನ್ನು ಬಿಡಿಸಿ ಬರೆದಾಗ ನೋಡ್ರಿ ಏನಾಗುತ್ತೆ ಅರಸ ಪದವನ್ನು ಬಿಡಿಸಿ ಬರೆದ್ರ ಅಂತಂದು ಹೇಳ್ಬಿಟ್ಟು ಇಲ್ಲಿ ಅರಸ is equal to ಅಂತ ಬರಿತೀನಿ ನಾನು. ಓಕೆ, ಅರಸ ಬಿಡಿಸಿ ಬರೆದಾಗ ಅ ಪ್ಲಸ್ ರ ಪ್ಲಸ್ ಅ ಪ್ಲಸ್ ಸ ಪ್ಲಸ್ ಅ, ಹೌದ್ರಿ? ಈ ರೀತಿ ಬರುತ್ತೆ, ಹೌದ್ರಿ? ಈ ಉತ್ತರ ನೀವು ಎಲ್ಲಿದೆ ಅಂತಂದೇಳಿ ಹುಡುಕ್ಬೇಕು ಮತ್ತೆ, ಹೌದ್ರಾ? ನಾಲ್ಕು ಉತ್ತರಗಳಿರ್ತಾವಲ್ರಿ, ನಾಲ್ಕು ಉತ್ತರದೊಳಗೆ ನೀವು ಇದನ್ನ ಏನು ಮಾಡ್ಬೇಕಪ್ಪ ಅಂತಂದ್ರೆ ಈ ರೀತಿ ಶಬ್ದಗಳು ಕೊಟ್ಟಾಗ ಒಂದು ಕಡೆ ಬಿಡಿಸಿಬಿಡ್ರಿ ಒಂದು ಸರಿ, ಹೌದ್ರಿ? ಕೆಳಗೆ ಕಚ್ಚಾ ವರ್ಕ್ ಅಂತ ಇರ್ತೈತಲ್ಲ, ಆ ಕಚ್ಚಾ ವರ್ಕದಲ್ಲಿ ನೀವೇನು ಮಾಡ್ಬೇಕಪ್ಪ ಅಂದ್ರೆ ಒಂದು ಸರಿ ಇದನ್ನು ಬಿಡಿಸ್ರಿ. ಬಿಡಿಸಿದಾಗ ನಿಮ್ಗೆ ಅರಸ ನಿಮ್ದು ಸರಿಯಾಗಿದ್ದು ಎಲ್ಲೈತಿ ಅನ್ನೋದು ನಿಮ್ಗೆ ಗೊತ್ತಾಗ್ಬಿಡ್ತೈತಿ. ಸರಿ ರೀ, ನಾ ಹೇಳ್ತಾ ಇರೋದು ಅರ್ಥ ಆಯ್ತಾ? ಹಾಂ, ನೆಕ್ಸ್ಟ್ ಅದೇ ರೀತಿಯಾಗಿ ಮುಂದಿನ ಇನ್ನೊಂದು ಎಕ್ಸಾಂಪಲನ್ನು ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಇನ್ನೊಂದು ಎಕ್ಸಾಂಪಲ್, ಪರ್ಯಾಯ ಪದವನ್ನು ಬಿಡಿಸಿ ಬರೆದಾಗ ನೋಡಲಿ, ಪರ್ಯಾಯ ಪದವನ್ನು ಬಿಡಿಸಿ ಬರೆದಾಗ ಏನಾಗತ್ತಾ? ಪರ್ಯಾಯ ಪದವನ್ನು ಬಿಡಿಸಿ ಬರೆದಾಗ, ಓಕೆ, ಸೊ ಇಲ್ಲಿ ನೋಡ್ರಿ ಉತ್ತರವನ್ನು ಬರಿತಾ ಹೋಗ್ತಿದ್ದೀನಿ ನಾನು. ಪ ಪ್ಲಸ್ ಅ, ಅದೇ ರೀತಿಯಾಗಿ ರ ಪ್ಲಸ್ ಯ ಪ್ಲಸ್ ಅ, ಅದೇ ರೀತಿಯಾಗಿ ಪರ್ಯಾಯ, ಏ ಸಾರಿ ಪರ್ಯಾಯ ಅಲ್ರಿ, ಇದು ಇದು ಆಗ್ಬೇಕಿದು, ಇದೇನಾಗ್ಬೇಕಿದು? ಒಂದೇ ನಿಮಿಷ ನೋಡ್ಲಿ. ಎ ಬರೆದ್ರೆ ಇದು ಅ ಬರೆದ್ರೆ ಅಲ್ಲಿ ತಪ್ಪಾಗತ್ತ, ಅದೇನಾಗ್ಬೇಕ್ರಿ? ಅದು ಆ ಆಗ್ಬೇಕದು. ರ ಪ್ಲಸ್ ಎ ಪ್ಲಸ್ ಆ ಪ್ಲಸ್ ಎ ಪ್ಲಸ್ ಅ. ಈ ರೀತಿ ಉತ್ತರಗಳು ಎಲ್ಲಿ ಅದಾವು ಅನ್ನೋದನ್ನು ಹುಡುಕ್ಬೇಕು ನೀವು, ಗೊತ್ತಾಯ್ತ್ರಾ? ಇದ್ರೊಳಗೆ ಅಲ್ಪ ಬದಲಾವಣೆಗೆ ಏನು ಮಾಡಿರ್ತಾರ ಇಲ್ಲಿ ನೋಡ್ರಿ. ನಾವೇ ಈಗ ಬರೆಯುವಾಗ ಏನು ಮಾಡಿದ್ವಿ ಹೇಳ್ರಿ, ರ ಪ್ಲಸ್ ಎ ಪ್ಲಸ್ ಆ ಬರ್ದಿದ್ವಿ, ಇದು ಅ ಬರ್ದಿದ್ವಿ ನಾವು, ಹೌದ್ರಿ? ಈ ರೀತಿ ಸಣ್ಣ ಮೈನ್ಯೂಟ್ ಮಿಸ್ಟೇಕ್ ಆದರೂ ಸಹಿತ ತಪ್ಪೇ ಅದ, ಹೌದ್ರಿ? ಸೊ ಅದಕ್ಕೆ ನೀವೆಲ್ಲ ಏನು ಮಾಡ್ಬೇಕಪ್ಪ ಅಂತಂದ್ರೆ, ಸೊ ಇವುಗಳನ್ನು ಒಂದು ಕಡೆ ಬಿಡಿಸ್ಬೇಕು. ಬಿಡಿಸಿದಾಗ ನೀವು ಬಹಳ ಅಲ್ಲಿ ಎಕ್ಸಾಮ್ ಹಾಲಲ್ಲಿ ಕುತ್ಕೊಂಡಾಗ ಏನು ಮಾಡ್ಬೇಕಪ್ಪ ಅಂದ್ರೆ ಭಾಳ ಕಾಮಾಗಿ ವಿಚಾರ ಮಾಡಿಕೊಂಡು ನೀವು ಉತ್ತರಗಳನ್ನು ಹುಡುಕ್ಬೇಕಾಗತ್ತಾ. ಯಾಕಪ್ಪ ಅಂದ್ರೆ ಸಣ್ಣ ಮಿಸ್ಟೇಕ್ಗಳಾದ್ರೆ ನಿಮ್ಗೇನಾಗತ್ತಾ, ಸೊ ಅಲ್ಲಿ ಒಂದು ಅಂಕ ಹೋಗ್ತಕ್ಕಂಥ ಒಂದು ಪ್ರಮೇಯ ಇರುತ್ತಾ, ಹೌದ್ರಿ? ಸೊ ಹಾಗಾಗಿ ಎಕ್ಸಾಮ್ ಹಾಲ್ ಒಳಗೆ ಯಾವ ವಿದ್ಯಾರ್ಥಿಗಳು ಭಯಪಡದೆ ನೀವು ಎಕ್ಸಾಮನ್ನು ಬರಿಬೇಕು. ಜೊತೆಗೆ ನಿಮಗೆ ಏನೇ ಸಮಸ್ಯೆಗಳಾದರೂ let crack ನಾವು ಯೂಟ್ಯೂಬ್ ಚಾನಲ್ ಒಳಗೆ ನೀವು ಆ ಸಮಸ್ಯೆಗಳನ್ನು ಕಮೆಂಟ್ ಮಾಡಿರಿ. ಕಮೆಂಟ್ ಮಾಡುವುದರ ಮೂಲಕ ನಿಮ್ಮ ಸಮಸ್ಯೆಗೆ ಪರಿಹಾರಗಳನ್ನು ಕಂಡುಕೊಡ್ರಿ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾ, ಸೊ ಇವತ್ತಿನ ಒಂದು ಅವಧಿಯೊಳಗೆ ವಿದ್ಯಾರ್ಥಿಗಳು ನಾವೇನು ಮಾಡಿದ್ವಿಪ್ಪ ಅಂತಂದ್ರೆ ಗುಣಿತಾಕ್ಷರಗಳು ಅಂತಕ್ಕಂಥ ಒಂದು ಕಾನ್ಸೆಪ್ಟನ್ನು ಮಾಡಿದ್ವಿ. ಸೊ ಮುಂದಿನ ಒಂದು ವಿಡಿಯೋದೊಳಗೆ ಇನ್ನೊಂದು ಹೊಸ ವ್ಯಾಕರಣ ಸರಣಿಯನ್ನು ಹೊತ್ಕೊಂಡು ಬರ್ತಾ ಇದ್ದೇವೆ let's crack ನಾವು ಯೂಟ್ಯೂಬ್ ಚಾನಲ್ ವತಿಯಿಂದ. ಸೊ ಯಾರೆಲ್ಲ ಇದುವರೆಗೂ ಆ ನಮ್ಮ ಒಂದು let's crack ನಾವು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದಿರಲ್ವೋ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಆಲ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮನ್ನು ಹರಿಸಿ ಹಾರೈಸಿರಿ ಅಂತಕ್ಕಂತಹ ಮಾತುಗಳನ್ನು ಹೇಳ್ತಾ, ಸೊ ಇವತ್ತಿನ ಒಂದು ವಿಡಿಯೋಗೆ ಅಂತ್ಯವನ್ನು ಹಾಡೋಣ ಸ್ನೇಹಿತರೆ. ಅದೇ ರೀತಿಯಾಗಿ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.